ಈ ಭಾಗ ಹೊಸ ಕಟ್ಟಡದ ಮುಂಭಾಗವಾಗಿ ಇರಲಿದೆ. ಇದು ಪೂರ್ವ. ಹಾಗೆ ಇಲ್ಲಿ ಎದುರುಗಡೆಯಲ್ಲಿ ಕಾರ್ಯಾಲಯ, ಹಾಗೆ ಗವ್ಯೋತ್ಪನ್ನ ಸಂಸ್ಕರಣೆಗೆ ಒಂದು ವ್ಯವಸ್ಥಿತವಾದಂತಹ ಕೊಠಡಿ, ಹಾಗೆ ಗೋಸೇವಕರು ಇಲ್ಲಿ ಬಂದು ಗೋದಾನ ಹಾಗೆ ಗೋಪೂಜನ ಮತ್ತು ವಿಶೇಷವಾಗಿರಬಹುದಾದಂತಹ ಭಗವಂತನ ಕುರಿತಾದಂತಹ ಯಾವುದೇ ಅನುಷ್ಠಾನಗಳನ್ನು ನಡೆಸುವುದಕ್ಕೆ ಒಂದು ಕೊಠಡಿಯು ಕೂಡ ಇರಲಿದೆ. ಹಾಗೆ ಕೊನೆಯ ಭಾಗದಲ್ಲಿ ಗೋವುಗಳಿಗೆ ವಿಶೇಷವಾದಂತಹ ಸಿದ್ಧಗ್ರಾಸ, ಮೇವು ಇತ್ಯಾದಿಗಳನ್ನು ಬೆಚ್ಚಗೆ ಸಂಗ್ರಹಿಸಿಡುವಂತಹ ಕೊಠಡಿಯು ಕೂಡ ಈ ಭಾಗದಲ್ಲಿ. ಹಾಗೆ ಇಲ್ಲಿಂದ ನೇರವಾಗಿ ಮುಂದೆ ಆ ರೇತಿ ಕಾಣುತ್ತಿರುವುದರ ಹಿಂದೆ ಪಶ್ಚಿಮದಲ್ಲಿ, ಈ ಕಟ್ಟಡದ ಪಶ್ಚಿಮದ ಒಳ ಆವರಣದಲ್ಲಿ ಪೂರ್ವಾಭಿಮುಖವಾಗಿ ಶ್ರೀ ಗೋಪಾಲಕೃಷ್ಣ ಧ್ಯಾನ ಮಂಟಪ, ಹಾಗೆ ಗೋವುಗಳಿಗೆ ಎಂದಿನಂತೆ ಆ ಗೋಪಾಲಕೃಷ್ಣನ ಪ್ರೀತಿಗೂ ಹೌದು, ಗಾನಮಜ್ಜನವನ್ನು ಮಾಡುವುದಕ್ಕೆ ಅಥವಾ ವಿಶಿಷ್ಟವಾದಂತಹ ಸಾಂಸ್ಕೃತಿಕ ಹಾಗೂ ವೇದಿಕಾ ಸೇವೆಯನ್ನು ಸಲ್ಲಿಸುವಂತಹ ಒಂದು ಚಿಕ್ಕದಾದಂತಹ ವೇದಿಕೆಯು ಕೂಡ ಇರಲಿದೆ. ಇದರ ಒಳಗಡೆಯಲ್ಲಿ ಈಗ ಇನ್ನೊಂದು 2 ದಿವಸಗಳಲ್ಲಿ ಮಣ್ಣನ್ನು ತುಂಬಿಸುವಂತಹ ಕೆಲಸ ನಡೀತದೆ. ತದನಂತರದಲ್ಲಿ ಇದಕ್ಕೆ ಪ್ಲಿಂತ್ ಬೀಮ್ ಮತ್ತು ಪಿಲ್ಲರ್ಗಳ ಕಾರ್ಯ. ಒಳ ಆವರಣದಲ್ಲಿ ಕೃಷ್ಣನ ಮುಂಭಾಗದಲ್ಲಿ ಪುಟ್ಟ ಪುಟ್ಟ ಕಂದಮ್ಮ ಹಸುಗುಸುಗಳು, ಹಸುಕರುಗಳು ಸ್ವಚ್ಛಂದವಾಗಿ ಓಡಾಡಿಕೊಂಡು ಇರುವುದಕ್ಕೆ ಪೂರಕವಾದಂತಹ ವ್ಯವಸ್ಥೆಯನ್ನು ಚಿಂತಿಸಲಾಗಿದೆ. ಹಾಗೆ ಈ ಏನು ಫೌಂಡೇಶನ್ ಆಗಿದೆ ಇದರ ಒಳಗಡೆಯಲ್ಲಿ ಗೋವುಗಳನ್ನು ಕಟ್ಟುವುದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗುವುದು. ಹಾಗೆ ಗೋವಿನ ದಿವ್ಯ ಅನುಗ್ರಹವಾಗಿರತಕ್ಕಂಥ ಗೋಮೂತ್ರ ಮೊದಲಾದಂತಹ ಎಲ್ಲ ಆ ಶ್ರೇಷ್ಠ ಸಂಗತಿಗಳು ಕೂಡ ಒಂದೇ ಕಡೆಯಲ್ಲಿ ಸಿಕ್ಕು ಅದು ಮುಂದಿನ ದಿವಸದಲ್ಲಿ ವ್ಯವಸ್ಥಿತವಾದಂತಹ ಸಾವಯವ ಕೃಷಿಕರಿಗೂ ಕೂಡ ಅನುಕೂಲವಾಗುವಂತೆ ಒದಗಿಸಿಕೊಡುವಲ್ಲಿ ಅದನ್ನು ಸಂಗ್ರಹಿಸುವಂತೆ ಯೋಜನೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮತ್ತು ಈ ಕಟ್ಟಡದ ಆವರಣದ ಹೊರಗೆ ಇನ್ನೊಂದು ಮೆಸ್ ಮೂಲಕ ಇನ್ನೊಂದು ಆವರಣವನ್ನು ಕೂಡ ನಿರ್ಮಿಸಿಕೊಳ್ಳಲಾಗುವುದು. ಅಲ್ಲಿ ವಿಶೇಷವಾಗಿ ಎಲ್ಲ ಗೋವುಗಳನ್ನು ಕೂಡ ಸ್ವಚ್ಛಂದವಾಗಿ ಬಿಟ್ಟಿಡುವುದು, ಯಾವುದಾದರೂ ಹೊಸತಾಗಿ ಬಂದಂಥದ್ದು ಇಲ್ಲಿಯ ವಾತಾವರಣಕ್ಕೆ ಹೊಂದಿಕೊಳ್ಳುವುದಕ್ಕೆ ಕಷ್ಟವಾಗಿ ಸ್ವಲ್ಪ ಏನು ತುಂಟಾಟಗಳನ್ನು ಮಾಡುವಂಥದ್ದು, ಹಾಗೆ ಹೊಡಿಲಿಕ್ಕೆ ಬರುವಂಥದ್ದು, ಇಂತಹ ಗೋವುಗಳನ್ನು ಮಾತ್ರ ಕಟ್ಟಿಡುವಂಥದ್ದು, ಉಳಿದ ಎಲ್ಲ ಗೋವುಗಳನ್ನು ಕೂಡ ಬಿಟ್ಟೇ ಇಡುವಂಥದ್ದು, ಹೊರಗಡೆಗೆ ನೀರು ಮತ್ತು ಮೇವಿನ ವ್ಯವಸ್ಥೆಯನ್ನು ಇಡುವಂಥದ್ದು. ಅದಕ್ಕೆ ಬೇಕಾದಾಗ ನೀರು ಮೇವನ್ನು ಸ್ವೀಕರಿಸ್ತದೆ. ಮತ್ತು ಆಯಾಸವಾದಾಗ, ಬಿಸಿಲಾದಾಗ, ಮಳೆ ಬಂದಾಗ ಕಟ್ಟಡದ ಒಳಗೆ ಬಂದು ಅದು ವಿಶ್ರಾಂತಿಯನ್ನು ತೆಗೆದುಕೊಳ್ಳುವಂತಹ ಒಂದು ಉಪಕ್ರಮದಲ್ಲಿ ಈ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಬಂಧುಗಳೇ, ತಾವು ಇನ್ನೂ ಉತ್ತಮವಾದಂತಹ ಒಂದು ಪರಿಕಲ್ಪನೆಯನ್ನು ಹೊಂದಿರಬಹುದು. ಅಂತಹ ತಮ್ಮ ಈ ಕುರಿತಾದಂತಹ ಕನಸು ಕಲ್ಪನೆಗಳಿದ್ದರೆ ನಮ್ಮ ಜೊತೆಗೆ ಅದನ್ನು ಹಂಚಿಕೊಂಡರೆ ಈಗಷ್ಟೇ ಆರಂಭಿಕ ಹಂತದಲ್ಲಿರತಕ್ಕಂತಹ ಈ ಒಂದು ಗೋಸಂಸ್ಥಾನ ಕಟ್ಟಡ ಚಿರಸ್ಥಾಯಿಯಾಗಿ ಅತ್ಯಂತ ಉಪಯುಕ್ತವಾಗಿ ಇದು ನಿರೂಪಣೆಯಾಗುವುದಕ್ಕೆ ಅತ್ಯಂತ ಅನುಕೂಲವಾಗುತ್ತದೆ. ಹಾಗಾಗಿ ತಮ್ಮೆಲ್ಲರ ಮುಕ್ತ ಮನಸ್ಸಿನ ಸೇವೆ, ಸಹಾಯ, ಸಹಕಾರ, ಹಾಗೆ ವಿಶೇಷವಾಗಿ ಒಂದು ಸಲಹೆ ಸೂಚನೆಗಳು ಎಲ್ಲವೂ ಕೂಡ ಗೋವರ್ಧನ ಗೋಶಾಲೆಗೆ ಅತ್ಯಂತ ಅಮೂಲ್ಯವಾಗಿರುತ್ತದೆ. ತಮ್ಮ ಸಲಹೆ ಸೂಚನೆಗಳಿಗೆ ನಾವು ತೆರೆದಿರ್ತೇವೆ. ಎಲ್ಲರಿಗೂ ಕೂಡ ಈ ಮಹತ್ ಕಾರ್ಯಕ್ಕೆ ಸ್ವಾಗತ, ಪ್ರೀತಿಪೂರ್ವಕವಾದಂತಹ ಸ್ವಾಗತ. ಈಗಾಗಲೇ ಸಹಕರಿಸುತ್ತಿರುವ ಸರ್ವರಿಗೂ ಕೂಡ ಅಷ್ಟೇ ಹೃದಯಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಗೋವರ್ಧನ ಗೋಸೇವಾ ಪರಿವಾರ ಸಲ್ಲಿಸುತ್ತದೆ. ನಮಸ್ಕಾರ.
ಶ್ರೀ ಸ್ವರ್ಣನಂದಿನಿ ಗೋಸಂಸ್ಥಾನ ನಿಯೋಜಿತ ಹೊಸ ಕಟ್ಟಡದ ಅಡಿಪಾಯದ ಕಾರ್ಯಗಳು ಮುಗಿದಿದ್ದು, ಇದೀಗ ಪ್ಲಿಂತ್ ಬೀಮ್ ಮತ್ತು ಪಿಲ್ಲರ್ನ ತಯಾರಿಗಳು ಕೂಡ ನಡೀತಾ ಇದೆ. ತಮ್ಮೆಲ್ಲರ ಸಹಕಾರವೇ ಇದರ ಸ್ಥೈರ್ಯ. ಅತ್ಯಂತ ಶೀಘ್ರದಲ್ಲಿ ಈ ಒಂದು ಗೋಸಂಸ್ಥಾನ ಕಟ್ಟಡ ನಿರ್ಮಾಣವಾದರೆ ಅಸಂಖ್ಯಾತ ಗೋವುಗಳನ್ನು ಅತ್ಯಂತ ಶ್ರದ್ಧೆಯ ಸೇವೆಗೆ ಅತ್ಯಂತ ಅನುಕೂಲವಾಗಲಿದೆ. ತಮ್ಮೆಲ್ಲರ ಸಹಕಾರ ಇರಲಿ. ಈ ವಿಶಿಷ್ಟವಾದಂತಹ ಗೋಸೇವಾ ಕೈಂಕರ್ಯದಲ್ಲಿ ತಾವುಗಳು ಕೂಡ ಸಹಕಾರವನ್ನು ಮಾಡಬಹುದು. ಒಂದು ಗೋವತ್ಸಕ್ಕೆ, ಅಂದರೆ ಗೋವಿನ ಕರುವಿಗೆ ಶಾಶ್ವತವಾದಂತಹ ಸ್ಥಳ ದಾನವನ್ನು ಇಲ್ಲಿ ತಾವು ನಡೆಸಿಕೊಳ್ಬಹುದು 2501 ರೂಪಾಯಿಯನ್ನು ಸಲ್ಲಿಸುವುದರ ಮೂಲಕವಾಗಿ. ಹಾಗೆ ಒಂದು ಗೋವಿಗೆ ಒಂದು ಸ್ಥಳದಾನವನ್ನು ಮಾಡುವಂತಹ ವ್ಯವಸ್ಥೆಯನ್ನು ಉಪಕಲ್ಪಿಸಲಾಗಿದೆ. ಒಂದು ಗೋವಿಗೆ ಶಾಶ್ವತ ಸ್ಥಳದಾನಕ್ಕೆ 5001 ರೂಪಾಯಿಗಳನ್ನು ತಾವು ಸಲ್ಲಿಸಿ ರಸೀದಿಯನ್ನು ಪಡೆದುಕೊಳ್ಬಹುದು. ಹಾಗೆ ಒಂದು ಗೋದಂಪತಿಗಳಿಗೆ, ಅಂದರೆ ಒಂದು ನಂದಿ ಮತ್ತು ನಂದಿನಿಯರಿಗೆ ಆವಾಸ ಸ್ಥಾನ, ಇದಕ್ಕೆ 10,001 ರೂಪಾಯಿಗಳ ಸೇವೆಯನ್ನು ಸಲ್ಲಿಸುವುದರ ಮೂಲಕವಾಗಿ ಈ ಸೇವೆಯಲ್ಲಿ ತಾವು ಕೂಡ ಭಾಗವಹಿಸಬಹುದು. ಹಾಗೆ ಈ ಒಂದು ವಿಶಿಷ್ಟವಾದಂತಹ ಪುಣ್ಯ ಕಾರ್ಯದಲ್ಲಿ ಪುಣ್ಯತ್ರಾಣಿಗಳಾಗಿ 25,001 ರೂಪಾಯಿಗಳನ್ನು ಸಲ್ಲಿಸಿದರೆ ಆ ಮೂಲಕವಾಗಿಯೂ ಕೂಡ ವಿಶಿಷ್ಟವಾದಂತಹ ಸಹಕಾರವನ್ನು ಮಾಡಬಹುದು. ಇನ್ನು ಮಹಾತ್ರಾಣಿಗಳು ಈ ಮಹತ್ ಕಾರ್ಯದಲ್ಲಿ ಒಂದು ಮಹಾಪೋಷಕರ ರೀತಿಯಲ್ಲಿ ಈ ಕಟ್ಟಡ ಕಾರ್ಯಕ್ಕೂ ಕೂಡ ತಾವುಗಳು ಸಹಕರಿಸಬಹುದು. 1,00,001 ರೂಪಾಯಿಗಳನ್ನು ಸಲ್ಲಿಸುವುದರ ಮೂಲಕವಾಗಿ ರೂಪಾಯಿ 10,000ಕ್ಕಿಂತ 10,000 ಮತ್ತು 10,000ಕ್ಕಿಂತ ಹೆಚ್ಚು ದೇಣಿಗೆಯನ್ನು ಸಲ್ಲಿಸಿದಂತಹ ದಾತರ ಹೆಸರುಗಳನ್ನು ಈ ಸ್ವರ್ಣನಂದಿನಿ ಗೋಸಂಸ್ಥಾನದಲ್ಲಿ ಅದನ್ನು ವಿಶಿಷ್ಟವಾದಂತಹ ಸ್ಮೃತಿಯಾಗಿ ಆ ಭಿತ್ತಿಯ ಮೇಲೆ ನಾವು ಸದಾ ನೆನಪಿರಿಸಿಕೊಳ್ಳುತ್ತೇವೆ. ಇಲ್ಲಿ ಉಳಿದ ದಾನಿಗಳು ಕಡಿಮೆ ಅಂತಲ್ಲ, ವ್ಯವಸ್ಥೆಯ ದೃಷ್ಟಿಯಿಂದ ಹಾಗೊಂದು ನಿರೂಪಣೆಯನ್ನು ಮಾಡಿಕೊಳ್ಳಲಾಗಿದೆ. ಮತ್ತೊಮ್ಮೆ ಎಲ್ಲ ಅಂತಹ ಪುಣ್ಯತ್ರಾಣಿಗಳಿಗೆ, ಮಹಾತ್ರಾಣಿಗಳಿಗೆ, ಎಲ್ಲ ದಾನಿಗಳಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಈ ಮಹತ್ ಕಾರ್ಯದಲ್ಲಿ ಬಯಸ್ತೇವೆ. ನಮಸ್ಕಾರ.